ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಇದು ಸ್ಪ್ಲೆಂಡರ್ ಒಂದು ಗಾಡಿ ಕಳಿಸಿದ್ರಲ್ಲ?
ಹಾಂ, ಸ್ಪ್ಲೆಂಡರ್ ಗಾಡಿ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2025 ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಹಂಗೆ ಐತೆ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ರೀ.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಕಂಟಿನ್ಯೂ ಮಾಡಂದ್ರೆ ಕಂಟಿನ್ಯೂ ಮಾಡಿಕೊಡ್ತೀವಿ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
ಹಾಂ ರೀ.
EMI ಎಷ್ಟು ಬರುತ್ತೆ ತಿಂಗಳಿಗೆ?
ತಿಂಗ್ಳ 3045 ರೂಪಾಯಿ ಕಟ್ತೀರಿ ರೀ.
3045.
ಹಾಂ.
ಎಷ್ಟು ಕಂತಿದೆ ಬಾಕಿ?
ಇನ್ನ ನೋಡ್ರಿ, ಇನ್ನ 26 ಕಂತು ಬೇಕಿ ನೋಡ್ರಿ.
20ರ ಕಂತು ಬಾಕಿ ಇದೆಯಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂದು 4000 ರೂಪಾಯಿ ಕಿಲೋಮೀಟರ್ ಆಗ್ಯದ ರೀ, 4200.
Tyre condition?
Tyre condition ಪೂರಾ 80% ಕಂಡೀಷನ್ ಅವ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಗಾಡಿ ಮೈಲೇಜ್ 65 ರೀ.
65 ಕೊಡುತ್ತಾ?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಗುಲ್ಬರ್ಗ ರೀ.
ಗುಲ್ಬರ್ಗ.
ಹಾಂ ರೀ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಗುಲ್ಬರ್ಗ, ಗುಲ್ಬರ್ಗ, ಗುಲ್ಬರ್ಗ MSK mill.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ 95 ಆದ್ರೆ ಕೊಡ್ಬೇಕು ನೋಡ್ರಿ, ಕ್ಲಿಯರ್ ಮಾಡಿ.
95,000.
ಹಾಂ.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ.
ಲೋನ್ ಕ್ಲಿಯರ್ ಆಗುತ್ತೆ?
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೇನೆ ರೀ. ಇಲ್ಲ ಅಂದ್ರೆ 40,000 ರೂಪಾಯಿ ಕೊಡ್ಲಿ ಅಂದ್ರೆ ಲೋನ್ ಕಂಟಿನ್ಯೂ ಮಾಡ್ಕೊಳ್ರಿ.
95,000. 40,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕೊಡ್ತೇವೆ ರೀ.
ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್. 6 ತಿಂಗಳ ಗಾಡಿ ಅದ ನೋಡ್ರಿ ಬರೀ.
25 ಗಾಡಿ.
ಹಾಂ.
40,000 ಕೇಳ್ತಿದ್ದೀರಾ?
ಹಾಂ, 40,000.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಹೆಚ್ಚು ಕಮ್ಮಿ ಅಂದ್ರೆ ಒಂದು 5,000 ರೂಪಾಯಿ ಇಳಿತಾರೆ, ನಾ 35,000 ರೂಪಾಯಿ ಬಂದ್ರೆ ಕೊಡ್ತಾವೆ ನೋಡ್ರಿ.
Loan continue.
ಹಾಂ, ಅದಕ್ಕೆ ಲೋನ್ ಕ್ಲಿಯರ್ ಮಾಡ್ಕೊಳಂದ್ರೆ 90 ಆತು ನೋಡ್ರಿ, ಕ್ಲಿಯರ್ ಮಾಡಿ ಕೊಡ್ತಾರೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.